ಹಾಯ್ ಸ್ನೇಹಿತರೆ, welcome to our channel. ನಾನು ಶಿಲ್ಪ. ಎಲ್ಲರೂ ಹೆಂಗದಿರಿ? ಎಲ್ಲರೂ ಆರಾಮಿದ್ರ ಅಂತ ಅಂದ್ಕೊಂಡಿರ್ತೀನಿ. ನಾವು ಆರಾಮದೇವ್ರಿ. ಬರೀ ಇವತ್ತಿನ ವ್ಲಾಗ್ ಈಗ ಶುರು ಮಾಡ್ಕೊಂಡಿನಿ. ಈಗ ಅಂಗಡಿ ಕಡೆ ಹೊಂಟೀನಿ ರೀ. ಅಂಗಡಿ ಕಡೆ ಹೋಗಿ ಎದಕ್ಕೆ ಹೋಗ್ತೀನಿ, ಮಾಮೂಲಿ ವಿಡಿಯೋ ಅಪ್ಲೋಡ್ಗೆ ಹೋಗ್ತೀನಿ. ಇಲ್ಲಾಂದರೆ ಇಲ್ಲಿ ಒಂದು ತಾಸು ಒಂದು ತಾಸಲ್ಲಿ ಎರಡು ತಾಸು ಕೂತ್ರು ವಿಡಿಯೋ ಅಪ್ಲೋಡ್ ಆಗಲ್ಲ ಇಲ್ಲಿ. ಆಮೇಲೆ ಅಲ್ಲಿ ಹೋದ್ರೂ ಅಲ್ಲಿ ಕೆಲಸ ಇರುತ್ತೆ, ಅದು ಇದು ಅಂದ್ಕೊಂಡು ಅಲ್ಲಿ ಒಂದು ತಾಸು ಎರಡು ತಾಸು ಡೇ ಟೈಮ್ ಅಲ್ಲಿ ಕಳೆದು ಬರ್ತೀನಿ ನಾನು ಸ್ವಲ್ಪ. ಹಾಗಾಗಿ ಮಧ್ಯಾಹ್ನದ ಅಡುಗೆ ಅದೆಲ್ಲ ಲೇಟ್ ಆಗ್ಬಿಡ್ತೈತಿ. ಈ ವಿಡಿಯೋ ಅಪ್ಲೋಡಿಂಗ್ ಸಲುವಾಗಿ ನೋಡ್ರಿ ಪ್ರಾಬ್ಲಮ್ ಆಗುತ್ತೆ. ನೆಟ್ವರ್ಕ್ ಒಂಚೂರು ಇರೋದಿಲ್ಲ. ಕಾಲ್ ಈ ಸೀರೆ ವಿಷಯವಾಗಿ ಕಾಲ್ ಮಾಡ್ತಾರಲ್ಲ, ಅವ್ರಿಗೂ ಹಾಗೆ ಆಗ್ಬಿಡ್ತೈತೆ ರೀ. ಎಷ್ಟೋ ಜನ ಫೋನ್ ಮಾಡಿದಾಗ ಸರಿಯಾಗಿ ಕೇಳಿಸೋದಿಲ್ಲ ಒಂದೊಂದು ಸರಿ, ಪ್ರತಿ ಸರಿ ಇರೋಲ್ಲ. ಬಟ್ ವಿಡಿಯೋ ಅಪ್ಲೋಡ್ ಮಾಡೋಕೆ ನೆಟ್ವರ್ಕ್ ಬೇಕಲ್ರಿ, ಭಾಳ ಬೇಕು. ಅಲ್ಲಿ ಎಂದಿ ಇರ್ತಾವಲ್ಲ ಲಾಗೆಲ್ಲ, ಹಾಗಾಗಿ ಅಲ್ಲಿಗೆ ಹೋಗಬೇಕು. ಹೋಗಿ ಅಪ್ಲೋಡ್ ಮಾಡ್ಕೊಂಬಂದು ಇಲ್ಲಿ ಮಧ್ಯಾಹ್ನದ್ದು ಕೆಲಸ ಚಾಲೂ ಮಾಡಿರ್ತ ನಾನು. ಇವತ್ತು ಇವತ್ತಲ್ರಿ, ಮೊನ್ನೆ ಒಂದು ಮೂರು ದಿನದಿಂದ ಚಾಲು ಆಗೈತೆ. ಯಜಮಾನ್ರಿಗೆ ಆರಾಮಿಲ್ಲ, ಫುಲ್ ಗ್ಯಾಸ್ಟ್ರಿಕ್ ಆಗಿ ಭಾಳ ಭಾಳ ತ್ರಾಸ ಆಗತೈತಿ. ಇವತ್ತು ಬ್ಯಾಡ ಅಂದ್ರೂ ಹೋಗ್ಯಾರ ಅಂಗಡಿಗೆ. ಕಷ್ಟ, ಯಾಕಂದ್ರೆ ಬಿಟ್ರೆ ಅದು ಬರೋದಿಲ್ಲ ಅಂತೇಳಿ ಇರುತ್ತಲ್ರಿ. ಹಂಗಾಗಿ ಏನಾದರೂ ಬಿಡಲ್ಲ ಅವ್ರು ಹಂಗೆ ದುಡಿಯೋದನ್ನ. ಬೈದೆ ನಾನು, ಬಿಡು ಇವತ್ತು ಒಂದು ದಿವಸ ಅಂತೇಳಿ ಕೇಳಿಲ್ಲ, ಹೋಗ್ಯಾರಿ. ಈಗ ಅಲ್ಲಿ ನಿಲ್ಲಕ್ಕಾಗಲ್ದಂತೆ, ಯಾರು ಮಾತಾಡ್ಸಿದ್ರು ಬಡಿಬೇಕಂತ ಆಗತೈತಿ, ಅಷ್ಟು ತ್ರಾಸ ಆಗತೈತಿ ಅಂತಂದು. ಅದಕ್ಕೆ ದವಾಖಾನೆಗಾರ ಹೋಗ್ರಿ ಅಂತಂದೆ. ಯಾರನ್ನಾರ ಬಿಟ್ಟು ಹೋಗ್ಬೇಕಲ್ಲ ಅಂಗಡಿ ಮೇಲೆ, ಯಾರೇ ಇಲ್ಲ ಇಲ್ಲಿ ಬಿಟ್ಟು ಹೋಗಕ ಅಂದ್ರೆ. ಹೇಗೆ ನಾನು ಈಗ ಅದಕ್ಕೆ ನಾ ಬರ್ತೀನಿ ಬಿಡ್ರಿ, ಹೇಗೆ ನಂದು ಕೆಲಸ ಐತಲ್ಲ ದಿನ ಬರಂಗೆ ಬರ್ತೀನಿ, ನೀವು ಹೋಗಿ ತೋರ್ಸ್ಕೊಂಬರುವಂತ್ರಿ ಅಂತೇಳಿ ನಾನು ಈಗ ಹೊಂಟೇನಿ ರೀ. ನಾ ಅಂಗಡಿ ಕಡೆ ಸ್ವಲ್ಪ ಕುಂತ್ರೆ ಹೋಗಿ ಅವರು ತೋರ್ಸ್ಕೊಂಬರ್ತಾರೆ. ಬರ್ರಿ, ಇವತ್ತಿನ ಲಾಗೊಳಗೆ ಏನೆಲ್ಲ ಐತಿ ಎಲ್ಲನ ಶೇರ್ ಮಾಡ್ಕೊತೀನಿ. ವಿಡಿಯೋನ ಸ್ಕಿಪ್ ಮಾಡ್ತಾರೆ ಪೂರ್ತಿಯಾಗಿ ನೋಡ್ಕೊಂಬರ್ರಿ.
ನಾ ಇವಾಗ ಮನ್ಯಾಗ
ನೋಡ್ರಿ, ಹಾಸ್ಪಿಟ್ಲಿಂದ ಸೀದಾ ಅಂಗಡಿ ಬಂದ್ ಮಾಡ್ಕೊಂಡು ಬೇಗ ಹನ್ನೆರಡುವರೆಗೆ ಬಂದ್ ಮಾಡ್ರಿ. ಇವತ್ತು ಅಷ್ಟು ಆರಾಮಿಲ್ಲ ಅವ್ರಿಗೆ, ಹಾಗಾಗಿ ಬೆಳಿಗ್ಗೆಯಿಂದ ಖಾಲಿ ಹೊಟ್ಟೆ ಐತಿ. ಎರಡು ಮೂರು ದಿನ ಆತ್ರಿ ಅವ್ರಿಗೆ, ಹಂಗಾಗಿ ಗ್ಯಾಸ್ಟ್ರಿಕ್ ಆದಂಗಾಗಿ ಏನೋ ಊಟ ಸೇರಾಕತ್ತಿಲ್ಲ. ಈಗ ತೋರ್ಸ್ಕೊಂಡು ಸೀದಾ ಅಂಗಡಿ ಬಂದ್ ಮಾಡ್ಕೊಂಡು ಎಳ್ನೀರಿಗೆ ಕುಡಿಯಕಂತೇಳಿ ಬಂದ್ವಿ. ಎಲ್ಲಿದು ಎಲ್ರಿ ಇದು?
ಇಲ್ಲೇ.
ಹ್ಞೂ ಕೋರ್ಟ್.
ಕೋರ್ಟ್ ಅಲ್ಲೇ ಐತಿ.
ಹಾಂ, ಒಟ್ಟು ಇಲ್ಲಿ ಬಂದೀವಿ ನೋಡ್ರಿ, ಇಲ್ಲಿ ಕೋರ್ಟ್ ಅಪೋಸಿಟ್ ಎಳ್ನೀರು ಕೂಡ ಆತಿ. ನಮಗೆ ಎಳ್ನೀರು ಅಂದ್ರೆ ಅಲರ್ಜಿ, ಇವ್ರಿಗೆ ಎನರ್ಜಿ. ಹಚ್ರಿ ಹಚ್ರಿ, ಐದು ಐದು ಈ ಫೈವ್ ಫೈವ್ ಇದು ಹಚ್ಚಿ ಹಚ್ಚ ಹಚ್ಚಿ. ಹ್ಞೂ ಸರಿ. ನೋಡ್ರಿ, ಕಿರಿಕಿರಿ ಮೂರು ಗಂಟೆಯಿಂದ ಚಾಲು ಮಾಡೋಣ, ಬಾ ಆಟ ಆಡೋಣ, ಬಾ ಕೇರಂ ಮಾಡೋಣ ಅಂತೇಳಿ ನಾನು ಬಟ್ಟೆ ಹೋಗೋದು ಬಾಂಡೆ ತಿಕ್ಕಿ ಬರೋರ್ಗೆ ಕಾದೈತಿ ಗಂಡು. ಬಾ ಮಮ್ಮಿ ಬಾ ಮಮ್ಮಿ ಅಂತೇಳಿ ಈಗ ಮುಗೀತು ನನ್ನ ಕೆಲಸ. ಈಗ ಆಡಾಯ್ತು. ಅವ್ರ ಅಣ್ಣ ಬರೋರ್ಗೆ ಆಡ್ತಾರೆ, ಅವ್ರ ಅಣ್ಣ ಬಂದ್ಮೇಲೆ ಅವ್ರ ಅಣ್ಣನ ಜೊತೆ ಆಡ್ತಾರೆ. ನನ್ನ ಮನೆಗೆ ಬಂದೈತಿ ಇದು.
ತದಂದೆ ನಮ್ಮ ತನು ಭಾರಿ ಆಡಕತ್ತಾನ್ರಿ. ಏ ಟೆನ್ ಟೆನ್ ಬೀಳ್ಸಿದ.
ಏ ಇಪ್ಪತ್ತ.
ಹ್ಞೂ ಇಪ್ಪತ್ತು. ಹ್ಞೂ ಸರಿ ಆಡ್. ಕೇರಂ ಭಾರಿ ಆಡ್ತಾನ್ರಿ ಅವ ಕೆಂಪಿ. ಅದನ್ನ ಹೊಡಿತ್ ನೋಡ ಈಗ.
ಇವತ್ತಿಟ್ಟಿಲ್ಲ.
ಹಾಂ ಛೇ ಸರಿ ಸರಿ ಸರಿ. ಹಾಂ ಸ್ನೇಹಿತರೆ, ಈಗ ನೋಡ್ರಿ, ನಾವು ಅಲ್ಲಿ ಹೋಟೆಲಿಗೆ ಹೋದ್ವಿ. ಸಿಂಗಲ್ ಇಡ್ಲಿ ತಿನ್ನೋಕ್ಕಾಗಲಿಲ್ಲ ಅವ್ರಿಗೆ. ಒಂದೇ ತುತ್ತ ಹೋಗೋದ್ಲೆ ಹೊಟ್ಟೆ ನೋವು ಅಂತೇಳಿ ಚಾಲು ಮಾಡಿದ್ರು. ಹಾಗಾಗಿ ಅದನ್ನ ತೊಗೊಂಡು ತಪ್ಪಿಗೆ ನಾನು ತಿನ್ಕೊಂಡು ಬಂದ್ವಿ ರೀ. ಅಷ್ಟೇ ಎಳ್ನೀರು ಅಂತ ಕುಡಿದು ಹಂಗೆ ತನು ಹಾಂ ಹಬ್ಬ ಬಂದೀನಿ ಬಾ ಉಣಿಸ್ತೀನಿ ಬಾ. ತನು ನಾವು ವಾಪಸ್ ಕರ್ಕೊಂಡು ಹೋಗಕ್ಕೆ ಮತ್ತು ಇವರು ಮಕ್ಕೊಂಡ್ಮೇಲೆ ಯಾರು ಕರ್ಕೊಂಬರ್ಬೇಕಂತೇಳಿ ಇನ್ನೂ ಅರ್ಧ ತಾಸು ಇತ್ತು ಟೈಮ್ ಅವ್ನು ಸ್ಕೂಲ್ ಬಿಡೋಕೆ ಹೇಳಿಬಿಟ್ಟು ನಾವೇ ಕರ್ಕೊಂಬಂದ್ವಿ. ಅಲ್ಲಿಂದನ ಬರುವಾಗ ಸ್ಕೂಲ್ನಿಂದ ಕರ್ಕೊಂಡು ಬಂದ್ವಿ. ಒಂದು ಗಂಟೆ ಆಯಿತು ನಮ್ಮ ಮನೆಗೆ ಬಂದಾಗ. ಬಂದ್ಬಿಟ್ಲೆ ಮಲ್ಕೊಂಡ್ರು ಅವರು ಔಷಧಿ ತೊಗೊಂಡು. ನಾನೀಗ
ಎಷ್ಟದಂತೆ ತೊಂದರೆ.
ಒಂದು ಗಂಟೆಗೆ ಬಂದಿದ್ವಿ. ನಾನೀಗ ಇವನಿಗೆ
ಅಲ್ಲ, ಸ್ಥೂಲಿದೆ.
ಸ್ಕೂಲಿಗೆ ಒಂದು ಗಂಟೆಗೆ ಬಂದಿದ್ವಿ. ಹನ್ನೆರಡು ನಲವತ್ತೈದಕ್ಕೆ ಹೋದ್ವಿ. ಒಂದು ಹತ್ತು ನಿಮಿಷ ವೆಯ್ಟ್ ಮಾಡಿಸಿದ್ರು ಅವರು. ಹೋಮ್ವರ್ಕ್ ಅದು ಹಾಕೋದೈತೆ, ಆಬ್ಸೆಂಟ್ ವರ್ಕ್ ಐತ್ರ ಒಂದು ಅಂತೇಳಿ ವೆಯ್ಟ್ ಮಾಡಿದೆ. ಒಂದು ಹತ್ತು ನಿಮಿಷ ಹಾಕಿಕೊಟ್ರು, ಕರ್ಕೊಂಬಂದ್ವಿ. ಇಲ್ಲಿ ಇವನು ಲೆಮನ್ ರೈಸ್ ಬೇಕು ನನಗಂತ ಹೇಳಕತ್ತ ಒಂದು ಮೂರು ನಾಲ್ಕು ದಿನ ಆಗೈತೆ ರೀ. ಹಾಗಾಗಿ ಅವ್ನಿಗೆ ಲೆಮನ್ ರೈಸ್ ಮಾಡಿಕೊಟ್ಟೆ. ಅವ್ರು ಏನು ಬೇಡ, ಸ್ವಲ್ಪ ಗಂಜಿ ಮಾಡಂದರು. ಅವ್ರಿಗೆ ಗಂಜಿ ಮಾಡಿ ಆರಾಕಿಟ್ಟಿನಿ ರೀ. ಈಗ ಖುಷಿ ಗಂಜಿ ಕೊಟ್ಟು ಏ ಬಾರ ನಿಂಗೆ ತಿನ್ನಿಸ್ತೀನಿ ಬಾರ ಕಂದ. ಇವನಿಗೆ ಮಾಡಿಕೊಟ್ಟೀನಿ ರೀ ಆಗಲೇ. ಒಂದು ಎರಡು ತುತ್ತು ತಿಂದಿಲ್ಲ ರೀ, ಹಾಗೆ ಇಟ್ಟಾನ. ಹೋಮ್ವರ್ಕ್ ಐತಲ್ರಿ, ಆಬ್ಸೆಂಟ್ ಇದ್ದಿದ್ದು ಹೋಮ್ವರ್ಕ್ ಅದು ಮಾಡ್ಕೋತ ಕುಂತಿದ್ದ. ಬರ್ತಿಲ್ಲ ತನ ಬೇಗ, ಇನ್ನು ಬಟ್ಟೆ ರೀ ಬಾಂಡೆ ಐತಿ, ಕೆಲಸ ಮಾಡ್ಕೋಬೇಕು ಬೇಗ ಬೇಗ. ಕಂದ ಬೇಗ ಬಾ. ಹ್ಞೂ ಯಜಮಾನ್ರೆ ಹ್ಞೂ ತಗೋಬೇಕು.
ನನಗೆ ಇಷ್ಟನೇ ಇಲ್ಲ.
ಹ್ಞೂ ಬಾಯ್ ತವೇಶ್ವರ ಬಂದರೆ ಹ್ಞೂ ಹೇಳು,
ಹಾಯ್.
ಹೆಂಗಿತ್ತು ಇವತ್ತು ಸ್ಕೂಲು? ಹದಿನೈದು ದಿವಸದ ನಂತರ ಅಷ್ಟು ಚಲೋ ಆಯ್ತಾನ?
ಇಷ್ಟು ಇಷ್ಟು ಇರಲಿಲ್ಲ ಇಷ್ಟು.
ಹ್ಞೂ ಹ್ಞೂ ಬೈಲಿ ಮುಂದೆ ಬಾರಪ್ಪ, ತಿನ್ನಿಸ್ತೀನಿ
ದುಡ್ಡು.
ಮುಂದೆ ಬಾ. ಸ್ನೇಹಿತರೆ, ಈಗ ರಾತ್ರಿ ಲಾಗ್ನ ಕಂಟಿನ್ಯೂ ಮಾಡಾಕತ್ತೀನಿ. ರೊಟ್ಟಿ ಮಾಡಾಕತ್ತಿದ್ರೆ ಇನ್ನೇನು ಮುಗಿತೀವಿ, ಎರಡು ರೊಟ್ಟಿ ಇದ್ರೆ ಆಯಿತು. ಯಾಕಂದ್ರೆ ಸ್ವಲ್ಪ ಬೇಗನೆ ಇಟ್ಟಿದ್ದೆ ಇವತ್ತು ಹಂಚು, ಬೇಗ ಮಾಡ್ಬೇಕಂತೇಳಿ.
ತನ್ನ ಮನೆ ಬಂದು ಸ್ಕೂಲಿಂದ ಬಂದು ಊಟ ಮಾಡೋದು ಬಿಟ್ಟೈತ್ರಿ ಹುಡುಗದು. ಹಾಗಾಗಿ ಬೇಗ ಅಡುಗೆ ಮಾಡಿದ್ರೆ ಬೇಗ ಬಂದು ಮಕ್ಕೋತಾರೆ. ಅದ್ರಾಗ ಹಗಲಿ ಮಲ್ಕೊಳೋದು ತನೂನು ಬಿಟ್ಟಾನ್ರಿ, ಹಾಗಾಗಿ ಬೇಗ ನಿದ್ದೆಗೆ ಹೋಕ್ಕಾರ. ಸೊ ಬೇಗ ಅಡುಗೆ ಮಾಡಿ ಇಡ್ಬೇಕಂತೇಳಿ ಮಾಡಾಕತ್ತೀನಿ ರೀ. ಮನೊಂದು ಏನೋ ಕವರ್ ತರೋದೈತಂತ ಬುಕ್ಕಿಗೆ ಹಾಕೋದು, ಅಂಗಡಿಗೆ ಹೋಗೋಣ ಅಂತ ನಿಂತಾನ. ಇದಿಟ್ಟು ಮುಗಿಸಿ ಅಂಗಡಿಗೆ ಹೋಗಿ ಹೋಗಿ ಬರ್ತೀವಿ ರೀ. ಹೋಗಿ ಬಂದು ಮತ್ತು ಮಿಕ್ಕಿದ್ದೆಲ್ಲ ಮಾಡ್ತೀನಿ ಅಡುಗೆ. ಪಲ್ಯ ಪಲ್ಯಕ್ಕೆ ಅಲ್ಲೇ ತರ್ಬೇಕು ರೀ ತರಕಾರಿ ಹೋಗಿ. ಬಂದು ತಡಿ ಕಂದಮ್ಮ, ಇನ್ನು ಟೂ, ಓನ್ಲಿ ಟೂ. ನಾನು ಹಿಂಗೆ ಸುಳ್ಳು ಹೇಳಿದ್ದೆ. ಇನ್ನೂ ಎಂಟು ರೊಟ್ಟಿದು ಮಾಡು. ಸ್ನೇಹಿತರೆ ಈಗ ನೋಡ್ರಿ ರೊಟ್ಟಿ ಹಿಟ್ಟ ಆಯಿತು, ಕರೆಕ್ಟ್ ಎಂಟು ಗಂಟೆ ಆಯಿತು. ರೊಟ್ಟಿ ಹಿಟ್ಟು ಮುಗೀತು. ಈಗ ಅಂಗಡಿ ಕಡೆ ಹೋಗ್ಬೇಕು ಹೊಂಟಿದ್ವಿ.
ನಮ್ಮ ಶಿಲ್ಪ ಅತ್ತ ಅಂದ್ರೆ ನಿಮಗೆ
ಸ್ವಲ್ಪ ಹೊತ್ತು ಕುತ್ಕೊಂಡೆ, ತಲೆ ಸಿಕ್ಕಾಪಟ್ಟೆ ತಲೆ ನೋಯ್ತೈತಿ. ಯಜಮಾನ್ರು ಚಹಾ ಕೊಟ್ಟು ಕಳ್ಸಿದ್ರು, ಇವತ್ತು ಚಹಾ ಕುಡ್ದಿಲ್ಲ.
ಶಿಲ್ಪ ಅತ್ತ ಅಂದ್ರೆ ನಿಮಗೆ ಇಷ್ಟ.
ಬಿಸಿ ಮಾಡ್ಕೊಂಡು ಕುಡಿಯೋಕೆ ಟೈಮ್ ಇರಲಿಲ್ಲ, ಮೊದ್ಲು ಅಡುಗೆ ಮಾಡೋಣ ಅಂತೇಳಿ.
ನಮ್ಮ ಶಿಲ್ಪ ಅತ್ತ ಅಂದ್ರೆ ನಿಮಗೆ ಇಷ್ಟ.
ಹೌದಾ ಶಿಲ್ಪ ಅಕ್ಕನ ನಿನಗೆ
ನನ್ನ ತನ್ಮಯಿ ತಮ್ಮ ಮನು ತನ್ನ ಮನು ಪಪ್ಪ ಮನೋಜ್ ಅಂಕಲ್.
ಅನ್ವಿತಣ್ಣ, ನೀ ತನ್ಮಯ್ ತಮ್ಮ. ಹೌದಾ
ನೀನು ನಿನ್ನ ಶಿಲ್ಪ ಅಂಟಿ.
ಶಿಲ್ಪ ಆಂಟಿ. ಏನೇನು ಮಾಡೋದದು. ಇವತ್ತು ಹದಿನೈದು ದಿನ ನಂತರ ದೀಪಾವಳಿ ಆದಾಗಿಂದ ಸ್ಕೂಲಿಗೆ ಹೋಗಿದ್ದಿಲ್ಲ ರೀ ಅವ. ಇವತ್ತು ಹೋಗ್ಯಾನ, ಹೋಮ್ವರ್ಕ್ ಹೆವಿ ಕೊಟ್ಟಾರ, ಸ್ವಲ್ಪ ಮಾಡ್ಯಾನ. ಒಂದಿಷ್ಟು ಅವರು ಹೇಳಿದ್ರು ಜಾಸ್ತಿ ಇದ್ರೆ ಸ್ವಲ್ಪ ನೀವು ಹೆಲ್ಪ್ ಮಾಡ್ರಿ ಒಂದು ಅಂತೇಳಿ ಅವ್ರ ಮ್ಯಾಮ್ ಕೂಡ. ಹಾಗಾಗಿ ಈಗ ಅಲ್ಲಿಂದ ಬಂದು ಅಲ್ಲೇ ಮಾಡಿ ಅವ್ನು ಸ್ವಲ್ಪ ಹೋಮ್ವರ್ಕಿಗೆ ಹೆಲ್ಪ್ ಮಾಡ್ಬೇಕು ರೀ. ನಾನು ಬಾಂಡೆ ಏನೂ ಇಲ್ಲ, ಅಲ್ಲಿ ಕಾಣಕತ್ತಲ್ಲ ಒಂದು ಎರಡು ಅದಾವ ಅಷ್ಟ.
ಏ ಏ ಮನು ಬಾ.
ಈಗ ಊಟ ಮಾಡಿದ್ದು ಅವಿಷ್ಟು ತಿಕ್ಕಿ ಮಲ್ಕೋಬೇಕು. ತರಕಾರಿ ತಂದು ಪಲ್ಯ ಮಾಡಿ ಅನ್ನ ಮಾಡ್ಬೇಕು ರೀ. ಅನ್ನನೂ ಇಲ್ಲ, ಎರಡೊಂದು ಮಾಡ್ಬೇಕು. ರೊಟ್ಟಿ ಒಂದು ಮಾಡಿ ಅಷ್ಟೇ. ರೊಟ್ಟಿ ಒಂದು ಆದ್ರೆ ಅಡುಗೆ ಆದಂಗೆ ನಮ್ಮದು, ಮಿಕ್ಕಿದ್ದೆಲ್ಲ ಮಾಡ್ಕೊಬೋದು ಆರಾಮಾಗಿ. ಹಂಗಾಗಿ ಬರ್ರಿ ಹೋಗೋಣ ಅಂಗಡಿ ಕಡೆ ಹೋಗ್ಬರ್ರಿ. ಪಾಪ ಯಜಮಾನ್ರು ಬೇಡ ಅಂದೆ ನಾನು, ಭಾಳ ಅಂದ್ರೆ ಭಾಳ ಹೊಟ್ಟೆ ನೋವು, ಗ್ಯಾಸ್ಟ್ರಿಕ್ ಆಗಿ ಮೂರು ದಿನದಿಂದ ಅವ್ರಿಗೆ ಅವತ್ತೊಂದು ದಿವ್ಸ ಹೊರಗೆ ತಿಂದಿದ್ದು ರೀ, ಅದು ಹಂಗೆ ಆಗಿ ಅವ್ರಿಗೆ ತೊಂದರೆ ಆಗ್ಬಿಟ್ಟಿತ್ತು. ಸಿಕ್ಕಾಪಟ್ಟೆ ಗ್ಯಾಸ್ಟ್ರಿಕ್ ಆಗೈತಿ, ಹೊಟ್ಟೆ ಫುಲ್ ಕಲ್ಲಾದಂಗೆ ಆಗಿತ್ತು.
ಇವತ್ತಂತೂ ಹೊಟ್ನು ಬಂದೈತಿ.
ಹ್ಞೂ ಮೂರು ದಿನದಿಂದ ಒಟ್ಟು ಸರಿ ನಾಷ್ಟ ಮಾಡಿಲ್ಲ ರೀ. ಎಂದೂ ಉಪವಾಸ ಮಲಗದೆ ಇರೋರು ಎರಡು ದಿನ ಮೇಲೆ ಮೇಲೆ ರಾತ್ರಿ ಊಟ ಮಾಡ್ದನ ಮಲ್ಕೊಂಡಾರ ಅವರು. ಅಷ್ಟು ತ್ರಾಸಾಗೈತಿ, ಏನಾದರೂ ಊಟ ಬಿಡಲ್ಲ ಅವರು, ಹಂಗಿದ್ದರು. ಅಂಥದ್ದು ಎರಡು ದಿನ ಒಂಚೂರು ಊಟ ಮಾಡಿಲ್ಲ, ಹಸಿವಿನ ಫೀ ಅನುಭವನೇ ಆಗಿದ್ದಿಲ್ಲ ಅಂತ ಅವ್ರಿಗೆ. ಅಷ್ಟು ಆದರೂ ದುಡಿ ಅಂಗಡಿ ಬಿಡೋಕ್ಕಾಗಲ್ಲ, ಮನೆಗಿರೋಕ್ಕಾಗಲ್ಲ, ಬರೋಷ್ಟು ಬರೋಷ್ಟು ಗಿರಾಕಿನೂ ಕಡಿಮೆ ಆಗ್ಬಿಡ್ತಾವೆ. ಹಾಗಾಗಿ ಬಡ್ಕೊಂಡು ಬಡ್ಕೊಂಡು ದುಡಿಯೋದು ದುಡಿಯೋದು ಆರೋಗ್ಯ ನೋಡ್ದನ.
ಇವತ್ತು ಅತಿ ಅಂದ್ರೆ ಅತಿ ತಡ್ಕೊಳಕ್ಕಾಗ್ದಿರೋ ಅಷ್ಟು ಪೇನ್ ಇದ್ದಿದ್ದಕ್ಕೆ ಹೋಗಿ ತೋರಿಸ್ಕೊಂಡು ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿ ಮತ್ತೆ ಬ್ಯಾಡ ಅಂದೆ ನಾ. ಇವತ್ತೊಂದು ದಿನ ನಾವು ಬಂದು ಬಿಟ್ರೆ ಬಂದ್ ಮಾಡಿಬಿಡ್ರಿ ಅಂದೆ. ಬೇಡ, ಮತ್ತೆ ಏನೋ ಸ್ವಲ್ಪ ಗಿರಾಕಿ ಕವರ್ ಆಗುವಾಗ ಮತ್ತೆ ಹಿಂಗೆ ಬಂದ್ ಮಾಡಿದ್ರೆ ಕಷ್ಟ ಆಕೈತಿ, ಹೋಗ್ತೀನಿ ನಾನು ಅಂತಂದರು. ಅಂದು ಕರೆಕ್ಟು ನಾಲ್ಕು ಗಂಟೆಗೆ ಹೋದ್ರು ಅವರು. ಈ ಥರ ಐತೆ ನೋಡ್ರಿ ನಮ್ಮ ಜೀವನ. ಆ ಸೋಫಾ ತೆಗ್ದಿಲ್ಲ ರೀ, ಎಷ್ಟು ಜಾಗ ಬೈಲು ಕಾಣತೈತೆ ನೋಡ್ರಿ ನಮ್ದು. ಹೊರಗೆ ತೋರಿಸ್ತೀನಿ ನಿಮಗೆ. ಹ್ಞೂ ಬಿತ್ತಲ್ರಿ ಸೋಫಾ, ಈ ಥರ ಕಾಣತೈತೆ ಹೊರಗಡೆ, ಚಂದ ಐತೆ.
ಮಮ್ಮಿ
ಓಹ್
ನಾನು ಪಪ್ಪ ನಿನ್ನ ಹಾಕಂದ್ರೆ
ಹ್ಞೂ ಸ್ನೇಹಿತರೆ, ಈಗ ನೋಡ್ರಿ ಬಂದ್ವಿ ಅಂಗಡಿಗೆ. ಏನು ಮಕ್ಳ ಬಂದ್ ಮಾಡಾಕ ಚಲೋ ಮಾಡ್ರ? ಇಲ್ಲ ಚಲೋ ಮಾಡ್ರಿ ಬಂದ್ ಮಾಡಾಕ?
ಹಾಂ, ಸ್ಟಾರ್ಟ್ ಮಾಡಿ ಸ್ಟಾರ್ಟ್ ಮಾಡಲಿ ಬರುತ್ತೆ. ಇಲ್ಲಕ್ಕಾಗಲ್ಲ ಬುಡ ಬಜಾರ್ ಅಂತ ಬಂದೆ ನಾನು.
ನಾನು ಅದೇ ಹೇಳಿದ್ನಿಲ್ಲ ಈಗ ಹೋಗ್ಕಿರೇನು ಅಂತೇಳಿ.
ಏನು ಮಾಡಕ್ ಬಿಟ್ರೆ ಅದು ಬಿಡ್ಬೇಕಿಲ್ಲ ಇದ್ದಾಗ. ಬ್ರಷ್ ಮಾಡಿದ ನಾಲ್ಕು ತಾಸು, ಹನ್ನೆರಡರಿಂದ ನಾಲ್ಕು ತಾಸು ಮಾಡಿದ್ನಲ್ಲ.
ಆಯಿತು, ಬಿಟ್ಟು ಹುಡುಗಿತ್ತು ಒಂದು ದಿವ್ಸ ಪೂರ್ತಿ.
ಹೋಗಿ ಸ್ವಲ್ಪ ಬೇಗನೆ ಮತ್ತೆ ಮಾಡ್ತೀನಿ ನಾನು.
ಏನು ಗಿರಾಕಿ ಇರಲ್ಲ ರೀ, ದುಡಿಯೋ ನಿಂತು ಶ್ರಮ ಜಾಸ್ತಿ ಆಗುತ್ತೆ, ಅದರಿಂದ ಆಟೋ ಏನದು ಸ ಪಗಾರ ಬೀಳೋದಿಲ್ಲ, ಹಂಗೆ ಕಷ್ಟ ಆಗ್ಬಿಡ್ತೈತಿ. ಎಷ್ಟೋ ತ್ರಾಸಾದರೂ ಅದ್ರ ತಕ್ಕಂಗೆ ಗಿರಾಕಿ ಇದ್ರೆ ಹೆಂಗಾದ್ರೂ ಮಾಡ್ತಾರೆ ಅವರು. ಅಂತ್ರ ಟೈಮ್ ಹೋಗೋದು ಗೊತ್ತಾಗಲ್ಲ, ಬೇಸ್ರ ಆಗಲ್ಲ. ಹ್ಞೂ ಹ್ಞೂ ಹೋಗೋಣ.
ಏನಾದ್ರು ತೊಗೊಂಬ ಅಂಗಡಿಗೆ ಹೋಗಿ
ಕವರ್ ಅಂತ್ರಿ ಅವನ್ಗ.
ತೊಗೊಂಡು ಬರೋರು ಇಲ್ಲ ಸರ್. ಹಾಂ, ಹೋಗಿ ಹೋಗಿ ತೊಗೊಂಬರೋರು.
ನೀವು ಬರ್ಬೇಕು, ಎಲ್ಲೇ ಇರ್ತೀರಿ, ನಾ ತರ್ತೀನಿ ಹೋಗಿ.
ಇದೇ ಇರ್ತದೆ ತಮ್ಮ.
ಕಾಲು ನೋವಂತಿ ಕುಂದ್ರಲೇ. ಇವತ್ತು ಸ್ಕೂಲಾಗ ಪನಿಷ್ಮೆಂಟ್ ಕೊಟ್ರಂತ ಎಲ್ರಿಗೂ, ಹಾಫ್ ಆ್ಯನ್ ಅವರ್ ನಿಲ್ಸ್ಯಾರಂತ, ನಿಂತ ಪಾಠ ಕೇಳ್ಯಾರಂತ.
ಹಾಂ, ಮತ್ತೆ ಹೇಳಿಲ್ಲ ನೀವು ಗೊತ್ತಾಗಲ್ಲ. ಇಷ್ಟು ದಿನ ಏನಾಗೈತೆ ಹೇಳಕ್ಕೆ ನಿನಗೆ?
ಇವತ್ತು ಇವತ್ತು ಮಾಡ್ಯಾರಂತ, ಅದಕ್ಕೆ ಕಾಲು ನೋವು ಬಂದವು.
ಹಾಂ, ಏನ ಪಟ್ ಪಟ್ ಇರ್ಬೇಕು ಅವಾಗ ಅವಾಗ.
ಹ್ಞೂ
ನಿನಗಿರ್ತಾ ನಿನಗೆ.
ಬೇಡ. ಈಗ ನೋಡ್ರಿ ಬಂದ್ವಿ. ಇದೊಂದು ಒಂದ ಬುಕ್ಕಿಗೆ ಹಾಕೋ ಸಲುವಾಗಿ ಮೂವತ್ತು ಮೂವತ್ತೈದು ರೂಪಾಯಿ ಅಂತಾರೆ. ಇದು ಫುಲ್ ಸಿಂಗಲ್ ಪೀಸ್ ಕೊಡಲ್ಲ ಅಂತ. ಒಂದು ಬುಕ್ಕಿನ ಸಲುವಾಗಿ ಅಂತ ತೊಗೋಬೇಕಾತ ಮೂವತ್ತೈದು ರೂಪಾಯಿ ಕೊಟ್ಟು ನಡಿ. ನ್ಯೂಸ್ ಪೇಪರ್ ಇದ್ರೆ ಹಾಕ್ತಿದ್ ನೋಡಿ ಸುಮ್ಮನೆ. ನ್ಯೂಸ್ ಪೇಪರ್ ಹಾಕ್ತಿದ್ನಿಲ್ಲ,
ನ್ಯೂಸ್ ಪೇಪರ್ ಇಲ್ಲ ಮನೆಗೆ.
ಪಪ್ಪ ತರ್ತಿದ್ದ ಕೇಳಿದ್ರ ಬಾ. ಈಗ ತರಕಾರಿ ತಗೊಂಡು ಹೋಗೋಣ್ರಿ ನಾವು. ತರಕಾರಿ ತೊಗೊಂಡು ಹೋಗೋಣ. ತರಕಾರಿ ಬಾ, ಈ ಕಡೆ ಸೈಡ್ ಬಾಲೆ ಕೆಂಪಿ ನೀನು. ತರಕಾರಿ ತೊಗೊಂಡು ಮನೆಗೆ ಹೋಗಿ ಪಲ್ಯ ಮಾಡ್ತೀವಿ. ಇಲ್ಲಿ ನೋಡ್ರಿ ಏನಾತಂದ್ರೆ ತರಕಾರಿ ಅಂಗಡಿಗೆ ಹೋದೆ, ಅವರು ಎಲ್ಲ ಕ್ಲೋಸ್ ಮಾಡಾಕತ್ತಿದ್ರು, ಎಲ್ಲ ಒಳಗಿಟ್ಟಿದ್ರು. ಬದ್ನಿಕಾಯಿ ಒಂದ ಇದ್ವು ಅಲ್ಲಿ, ಹಾಗಾಗಿ ತೊಗೊಂಡೆ. ಹಾಳಿ ಪಳಿ ಎಲ್ಲ ಒಳಗೆ ಇಟ್ಬಿಟ್ಟು ನಾವು ಅವೆಲ್ಲ ಹಾಕ್ಕೊಂಡು ಹೋಗು ಅಂತಂದು ಕೊಟ್ಟರು. ಬೇಲೆ ಹಾಕ್ಕೊಂಡು ಬಂದೀನಿ ನೋಡ್ರಿ ಬದ್ನಿಕಾಯಿ. ಎಳೆ ಹೋದವಂತೆ ತಂದೆ. ಈಗ ಇದನ್ನ ಪಲ್ಯ ಮಾಡಿಬಿಡ್ತೀನಿ, ಬೇಗ ಆಗುತ್ತಾ.
ನಾನು ಬದನೆಕಾಯಿ ಪಲ್ಯನ ಇಷ್ಟ ಇಲ್ಲ.
ಇದು ಹೋಗಿ ಹೋಗಂದ ಕೆಟ್ಟೈತಿ, ಎಂಥದ್ದು ಹಾಕಿ ಹೊಡಕಿ ಗಟ್ರದ ಗಟ್ರದ ಹೋಗಿ ಅಮ್ಮ.
ಸಾಕಾಗ್ತೈತ್ರಿ ಪಾವ್ ಕೆ ಜಿ.
ಎಷ್ಟು ಚಿಪ್ಸ್ ಹಾಕೊಂತೈತ್ಲೆ
ಏ ಮನು ಬಾ ಇಲ್ಲಿ, ಇದೊಂದು ಹೋಗಿ.
ಮತ್ ಸೂಜಿ ಇದ್ದಂಗ ಐತೆ ಸೂಜಿ.
ಹ್ಞೂ, ಮುಳ್ಳಿರ್ತಾವೆ ಅದಕ್ಕೆ. ಸ್ನೇಹಿತರೆ ಈಗ ನೋಡಿರಿ, ಪಲ್ಯ ಬದ್ನಿಕಾಯಿ ಮಾಡ್ತೀನಿ ಅಂದ್ರೆ ಯಜಮಾನ್ರು ಬೇಡ ಅಂದ್ರೆ ನನಗೂ ಅರಿವು ಇಲ್ಲರಿ ಅದು. ಹೊಟ್ಟೆ ನೋವು ಇದ್ದಾಗ ಬದ್ನಿಕಾಯಿ ತಿಂದ್ರೆ ಹೊಟ್ಟೆ ನೋವು ಜಾಸ್ತಿ ಆಗತ್ತಂತ ಬೈದರು. ಹಾಗಾಗಿ ಹೀರಿಕಾಯ್ದು ಎಡೆವು ಪಲ್ಯ ಏನು ಮಾಡಬೇಡ, ಚಟ್ನಿ ಮಾಡಂದ್ರೆ. ಹಾಗಾಗಿ ಸ್ವಲ್ಪ ಶೇಂಗಾಕಾಯಿ ಹುರ್ದು ಹಾಕೀನಿ. ಉಳ್ಳಾಗಡ್ಡಿ ಜೊತೆಗೆ ಇವು ಹೀರೆಕಾಯಿನ ಸ್ವಲ್ಪ ಬಿಸಿ ಮಾಡ್ಕೊಂಡೇನಿ ರೀ, ಜಾಸ್ತಿ ಅಲ್ಲ, ಹಸಿ ವಾಸನೆ ಹೋಗಲಿ ಅಂತೇಳಿ. ಈಗ ಇದಕ್ಕೆ ಎಲ್ಲ ಉಪ್ಪು ಖಾರ ಜೀರಿಗೆ ಹಾಕಿ ಸ್ವಲ್ಪ ಹುಣ್ಸೆಹಣ್ಣು ಹಾಕಿ ರುಬ್ತೀನಿ ರೀ. ಮಸ್ತಾಗತ್ತೆ ಹೀರೆಕಾಯಿ ಚಟ್ನಿ, ಸೂಪರ್ ಇರ್ತೈತಿ ಇದು. ನೋಡಿರಿ ಹೀರೆಕಾಯಿ ಚಟ್ನಿ ಸೂಪರಾಗಿ ಆಗೈತಿ. ಹಚ್ತೀನಿ, ಪ್ಲೇಟ್ ಕೊಡ್ರಲ್ಲ ಯಜಮಾನ್ರಿ ಸ್ವಲ್ಪ.
ಮಮ್ಮಿ ಅಂದಿದ್ರ
ಹಾಂ, ಅದಕ್ಕೆ ಏನು ಮಾಡ್ಬೇಕು, ನಾವು ಉಣಿಸ್ಬೇಕನ? ಓ ಹ್ಞೂ
ಹೇಗೆ ಮಾಡಿ ರೊಟ್ಟಿ?
ಹ್ಞೂ ಅವು ಹಂಗೆ ಆಗೈತವ. ಇವ್ರ ಕಾಟಕ್ಕೆ ಜಿಗಟು ಹಾಕಿ ಒಂದು ಸ್ವಲ್ಪ ವೇಟ್ ಮಾಡಿದ್ನ್ಯಾ, ಬಿಟ್ಟು ಬಂದ್ನ್ಯಾ.
ಹ್ಞೂ ಹ್ಞೂ
ರೊಟ್ಟಿ ಮಾಡುವಾಗ ಸ್ವಲ್ಪ ಬಿಟ್ಟು ಬಂದೆ, ಅದು ಅಳ್ಕಾಗ್ಬಿಡ್ತೈತಿ.
ಹ್ಞೂ
ನಾದಿ ಗುಟ್ಟ ತಡಿ ಅಪ್ಪಾಜಿ, ನಾದಿ ಗುಟ್ಟ ಪಟ್ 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 ಮಾಡಿಬಿಟ್ರೆ ಏನಾಗಲ್ಲ, ತೆಳ್ಳಗೆ ರೊಟ್ಟಿ ಬರ್ತಾವೆ. ಇದು ಭಾಳ ಅಳ್ಕಾಗ್ಬಿಡ್ತು. ಏನಿಲ್ಲ ಹೇಳಪ್ಪಾಜಿ.
ನೀನು ಇದು ನೀನು ತೊಟ್ಟಲ್ಲ ನೀವಲ್ಲಿ ಒಂದು ಟೆಂಪಲ್ ಇತ್ತು.
ಹ್ಞೂ ಹ್ಞೂ ಇವ್ರು ಹಾಸ್ಯಾರ ಅಲ್ಲ ಮಗನ್ಗೆ ಹೆಂಗಾರ ನೋಡ್ರಲ್ಲಿ ಇಷ್ಟು ಸಾಮಾನು. ಅಲ್ಲಿ ನೋಡಲ್ಲಿ ಚಾಪಿ ಚೀಲ ಗೀಲ ಎಲ್ಲ ಹೆಂಗೆ ಹಾಕ್ಯಾರ. ಹೆಂಗೈತಿ ಚಟ್ನಿ?
ಚಲೋ ಆಯ್ತು.
Chicken
ನಂಗೆ ಊಟ ಬಂದು ನಿದ್ದೆ ಮಾಡ್ಕೊತಾಗತೈತೆ, ಅಷ್ಟು ನಿದ್ದೆ ಬರತೈತಿ.
chicken banana chicken
ಏನೇನು ಮುದ್ದಾಮ್ ಇಷ್ಟಪಟ್ಟು ರೊಟ್ಟಿ ಮಾಡಿರ್ತೀನಿ, ಅವತ್ತು ತಿನ್ನೋಕ್ಕಾಗಲ್ಲ ನನಗೆ, ಏನಾರು ಒಂದು ಆಗಿರ್ತೈತಿ. ಯಾಕೆ ಹಿಂಗೆ ಇನ್ನೊಬ್ರು ಮಾಡಿಕೊಟ್ರೆ ತಿಂತೀನಿ, ಜಾಣದೇನಿ.
ನಿನಗೆ ಬರಲಿ ಅಂತ ಮಾಡ್ಕೊಡಾಕ.
ನಾ ಮಾಡಿ ತಿನ್ನಕ್ಕೆ ಯಾವಾಗಲೂ ಹಿಂಗೆ ಮಾಡ್ತೀನಿ.
chicken
ಏಯ್ ಬಾ ಚಿಕ್ಕಿ ಬನಾನ. ಸ್ನೇಹಿತರೆ ಈಗ ನೋಡ್ರಿ ಊಟ ಎಲ್ಲ ಆಯಿತು. ಟೈಮ್ ಆಗೈತಿ ಹನ್ನೊಂದು ಗಂಟೆಗೆ ಐದು ನಿಮಿಷ ಕಡಿಮೆ ಐತಿ. ನಿದ್ದೆ ಫುಲ್ಲು ತುಗಾಗತೈತೆ ನೋಡ್ರಿ, ಕಣ್ಣು ಐತೈತಿ ಹಿಂಗೆ ಮುಖಂಡು ಹಿಂಗೆ ನಿದ್ದೆ ಐತೈತಿ ನನಗೆ, ಅಷ್ಟು ಸುಸ್ತೈತಿ ನೋಡ್ರಿ. ಹನ್ನೊಂದಕ್ಕೆ ಐದು ನಿಮಿಷ ಕಡಿಮೆ ಐತಿ. ಊಟ ಆಯಿತು, ಎಲ್ಲ ಬಾಂಡೆ ಇನ್ನೂ ಬೆಳಗಿಲ್ಲ ಮತ್ತು ಇವತ್ತು ಸ್ವಲ್ಪ ಅದು ಒಂದೇ ಬಿಟ್ಟೆ, ಬೆಳಗ್ಗೆ ತಿಕ್ಕೊಂಡ್ರೆ ಆಯ್ತು ಅಂತೇಳಿ ಅಡುಗೆ ಮನೆಯೆಲ್ಲ ಕ್ಲೀನ್ ಮಾಡಿದೆ ರೀ. ಮನು ತನು ಹೋಮ್ವರ್ಕ್ ಐತಲ್ಲ, ದೇವ್ರೆ ಏನೈತಪ್ಪಾಜಿ ಸ್ವಲ್ಪ ಬಿಡ್ಸ ನಂಬರ್ಸ.
tables tables ಪಾಪ.
ಓ.
ಹಾಗಾಗಿ ಇಷ್ಟೆಲ್ಲ ಆಯಿತು ಸ್ನೇಹಿತರೆ. ಇನ್ನೂ ಏನು ಕೆಲಸ ಐತಂದ್ರೆ ಪ್ಯಾಕಿಂಗ್ ಕೆಲಸ ಒಂದು ಉಳ್ಸಾಡೀನಿ, ಬೆಳಿಗ್ಗೆ ಮಾಡ್ತೀನಿ. ಹೇಗೋ ಸಂಜೆ ಮೇಲೆ ಕೊಟ್ಟು ಕಳಿಸ್ತೀನಲ್ಲ, ಇವತ್ತು ಸಂಜೆ ಹೋಗಿದ್ದವು, ಇವತ್ತೇನು ನಾಳೆ ಬೆಳಿಗ್ಗೆ ಪ್ಯಾಕ್ ಮಾಡ್ತೀನಿ. ಸರಿ, ಇವತ್ತು ಸಂಜೆ ಮೇಲೆ ಆಗಿದ್ದು ಕಳ್ಸಿದ ಮೇಲೆ ಆಗಿದ್ದು ಒಂದು ಸರಿ ಸ್ವಲ್ಪ ಹೆಚ್ಚು ಕಡಿಮೆ ಕೆಲಸ ಐತಿ. ಏನಂದ್ರೆ ನಾನು ನಿಮ್ಗೆ ಈಗ ಒಂದು ವಿಷಯ ಒಂದು ವಿಷಯ ಅಲ್ಲಿ ಮೊನ್ನೆ ಹೇಳಿದ್ದೆ ನಾನು ನಿಮ್ಗೆ, ಅದನ್ನು ಮುಂದಿನ ಅಪ್ಡೇಟಕ್ಕೆ ಹೇಳಕತ್ತೀನಿ. ಅವತ್ತು ಒಂದು ವಿಡಿಯೋ ಹಾಕಿದ್ದೆ, ನಮ್ಗೆ ಈ ಥರ ಮೋಸ ಮಾಡಿದ್ರು ಸೀರೆ ತೊಗೊಂಡು ಬಲ್ಕ್ ವೈಸ್ ತೊಗೊಂಡು ಅಂತೇಳಿ ನಮ್ಗೆ ಗೊತ್ತಿರೋರು ಹಾಕಿನ ಒಂದು ವಿಷಯ ನಿಮ್ಗೆ ಹೇಳಿದ್ದೆ ನಾನು. ನೀವು ಸುಮಾರು ಜನ ಕಂಪ್ಲೇಂಟ್ ಕೊಡ್ರಿ ಅವ್ರ ಮೇಲೆ ಹಂಗೆ ಹಿಂಗೆ ಅಂತೇಳಿ ಎಲ್ಲನೂ ಹೇಳಿದ್ರಿ. ನಾವೇನು ಮಾಡಿದ್ವಿ, ಆಮೇಲೆ ಅವ್ರು ಯಾರಂತ ಹೇಳ್ರಿ, ಮತ್ತು ಎಲ್ರಿಗೂ ಹೆಲ್ಪ್ ಆಗುತ್ತಾ ಅಂಥವ್ರಿಂದ ಹುಷಾರಾಗಿರ್ತಾರೆ ಗೊತ್ತಾಯ್ತಂದ್ರೆ ಹೇಳ್ರಿ ಅಂತ ಫೋಟೋ ಹಾಕ್ರಿ ಅಂತ ಹೇಳಿದ್ರಿ, ಆ ನಂಬರ್ ಅದೆಲ್ಲ ಹಾಕ್ರಿ ಅಂತೇಳಿ. ನಾನು ಅದಾದಮೇಲೆ ನೆಕ್ಸ್ಟ್ ಡೇ ಅಟ್ಲೀಸ್ಟ್ ಒಂದು ವಾರ್ನಿಂಗ್ ಮಾಡಿ ಒಂದು ವಿಡಿಯೋ ಮಾಡಿದ್ದೆ. ಅವ್ರು ಅದಕ್ಕೂ ಬಗ್ಲಿಲ್ಲ, ಕಾಂಟ್ಯಾಕ್ಟ್ ಮಾಡಲಿಲ್ಲ. ಎಲ್ಲ ನಂಬರ್ನು ನಮ್ಮ ನಂಬರ್ನ ಅವ್ರು ಬ್ಲಾಕ್ ಹಾಕೊಂಡ್ಬಿಟ್ಟಾರ. ಯಾವ ರೀತಿ ಕಾಂಟ್ಯಾಕ್ಟ್ ಮಾಡೋಕೆ ಆಗೋಲ್ದಾಗೈತೆ ನಮ್ಗೆ, ಅಷ್ಟು ಕಾಂಟ್ಯಾಕ್ಟ್ ಮಾಡಿದ್ರೆ ನಮ್ಗೆ ಗೊತ್ತು. ಹಾಗಿದ್ದಾಗ ನಾನು ನೆಕ್ಸ್ಟ್ ಇನ್ನೊಂದು ವಿಡಿಯೋ ಹಾಕಿದ್ದು ನೋಡಿರಿ, ನೀವೆಲ್ಲರೂ ಯಾರು ಯಾರು ಅಂತ ಕೇಳಿದ್ದಕ್ಕೆ ಅವ್ರ ಫೋಟೋ ಹಾಕಿ ತಮ್ಮನ್ನೆಲ್ಲ ಫೋಟೋ ಹಾಕಿ ಹಾಕಿದ್ದೆ. ಆ ವಿಡಿಯೋ ದಿವಸ ಅವ್ರು ಕಾಂಟ್ಯಾಕ್ಟ್ ಮಾಡಿದರು, ತೆಗೀರಿ ಆ ಥರ ಮಾಡಬೇಡ್ರಿ, ನಿಮ್ಮ ಕೈ ಮುಗಿತೀನಿ ಹಾಗೆ ಹಿಂಗೆ ಅಂದ್ಕೊಂಡು ಗೋಳಾಡಿದರು. ನಾವು ಇಂಥದ್ದೊಂದು ವಿಷಯದಾಗ ಅದನ್ನ ಈ ಥರ ಪ್ರಾಬ್ಲಮ್ ಆಗೈತಿ, ನಿಮ್ಗೆ ರೊಕ್ಕ ಎಲ್ಲೂ ಹೋಗಲ್ರಿ, ಹಾಕ್ತೀನಿ ಅಂಥೇಳಿ. ಅಂದಿಂದ ನಾವು ಏನೋ ಕನಿಕರ ಒಂದು ಮಾನವೀಯತೆ ದೃಷ್ಟಿಯಿಂದ ಸ್ವಲ್ಪ ಕರುಣೆ ತೋರಿ, ಭೂಮಿ ಮೇಲೆ ಮನುಷ್ಯನಿಗೆ ಏನಿಲ್ಲ ಅಂದ್ರೆ ಕರುಣೆ ಕರುಣೆ ಅನ್ನೋದು ಇರಬೇಕು, ಇರಬೇಕಾಕೈತ್ರಿ. ಅಂದಲ್ಲಿ ಅದು ಮನುಷ್ಯ ಆಗಿ ಹುಟ್ಟಿದಕ್ಕೊಂದು ಆ ಜನ್ಮ ಸಾರ್ಥಕ ಇರ್ತೈತೆ ಅವರಲ್ಲಿ. ಮನುಷ್ಯತ್ವ ಅಂದ್ರೆ ಕರುಣೆ ತೋರಬೇಕು. ಹಾಗಾಗಿ ಕರುಣೆ ತೋರಿ ಅವರು ಇನ್ನು ಸ್ವಲ್ಪ ಅಳೋ ಮಟ್ಟಿಗೆ ಮಾತಾಡಿದ್ರು. ಎಲ್ಲೂ ನಾ ಹಾಕ್ತೀನಿ ನಿಮ್ಗೆ ರೊಕ್ಕ, ನಾವು ಹಾಕ್ತೀನಿ ನಿಮ್ಗೆ ರೊಕ್ಕ, ನಾವು ಈಗ ತೊಂದರೆ ಐತಿ ಮತ್ತು ನೀವು ಈ ಥರ ಮಾಡೋದ್ರಿಂದ ನಮ್ಗೆ ಇನ್ನೂ ತೊಂದರೆ ಆಗೈತಿ ಹಾಗೆ ಹಿಂಗೆ ಅಂತ ಅಂದ್ಕೊಂಡ್ರು. ಅವು ಏನು ತೊಂದರೆ ಅಂತ ಹೇಳಕ್ಕೆ ನನಗಂತೂ ಬಾಯಿ ಒಳಗೆ ಪದನೇ ಇಲ್ಲ, ಅಷ್ಟು ಗೊತ್ತಾತು ಅವ್ರು ಏನಂತ ಅಲ್ಲೇ ನನಗೆ. ಹಾಗಾಗಿ ಅದೇ ವಿಡಿಯೋನ ರಿಮೂವ್ ಮಾಡಿಸಿದ್ರು. ನಾನು ತೆಗೆದೆ, ಆಯಿತು ಅಂತೇಳಿ ತೆಗಿತೀನಿ ತಗೋರಿ ಅಂತೇಳಿ ಅವತ್ತೇ ಅಪ್ಲೋಡ್ ಮಾಡಿದ ದಿವಸನ ಒಂದು ನಾಲ್ಕೈದು ತಾಸೇನು ಇತ್ತು ಅದು ವಿಡಿಯೋ ತೆಗೆದೆ ನಾನು. ಅವರು ತೆಗಿಯೋಕ್ಕೆ ಮುಂಚೆ ಏನಾಗಿತ್ತು, ಮಾತಾಡುವಾಗ ತೆಗೀರಿ ನಾನು ನಿಮ್ಗೆ ರೊಕ್ಕ ಕೊಡ್ತೀನಿ ಅಕ್ಕ, ಒಂದು ವಾರ ಟೈಮ್ ಕೊಡಿರಿ, ಸೋಮವಾರ ಅನ್ನೋದ್ಲೇ ಹನ್ನೆರಡು ಗಂಟೆಗೆ ನಾನು ರೊಕ್ಕ ಹಾಕಿ ನಿಮ್ಗೆ ಕಾಲ್ ಮಾಡ್ತೀನಿ ಅಂತ ಅಂದಿದ್ರು. ಅಲ್ಲಿವರೆಗೂ ಈ ನಂಬರ್ ಸೇ ಹೊಸ ನಂಬರ್ ಇದು ಚಾಲು ಇರುತ್ತೆ ನೋಡಿರಿ ಅಂತೇಳಿ. ಆ ನಂಬರ್ ನಿನ್ನೆವರೆಗಿನ ಆನ್ ಐತ್ರಿ, ನಿನ್ನೆವರೆಗೆ ಆನ್ ಐತಿ. ಇವತ್ತು ಬ್ಲಾಕ್ ಹಾಕ್ಯಾರ ಇವತ್ತು ನಮ್ಮ ನಂಬರಲ್ಲಿ. ಇವತ್ತು ಎಷ್ಟು ಕಾಲ್ ಮಾಡೀನಿ ಮತ್ತು ಒಂಚೂರು ಕಾಲ್ ಹೋಗ್ತಾನೇ ಇಲ್ಲ, busy busy busy, any time busy. So block ಇಟ್ಟಿದ್ರೆ ಈ ರೀತಿ ಬರ್ತಾವಂತ. ಈಗ ಮತ್ತೆ ಈ ಥರನ ಮಾಡಿದರು, ಮೋಸ ಮೋಸ ಮಾಡಿದರು. ಒಂದು ಸರಿ ನಂಬಿಡ್ದ್ರಿ, ಪದೇ ಪದೇ ನಂಬೋಕ್ಕಾಗಲ್ಲ. ಅವಾಗ ನಾವು ಮೂರ್ಖರಾಗ್ತೀವಿ, ಅವರಲ್ಲ ನಾವೇ ಮೂರ್ಖರಾಗ್ತೀವಿ ಅಂಥದ್ದು ನಂಬಿ ನಂಬಿ ಪದೇ ಪದೇ ಅವ್ರ ಬುದ್ಧಿ ಏನಂತ ಈಗ ಗೊತ್ತಾಗೈತಿ. ಪ್ರಮಾಣ ಮಾಡಿರ್ತೀನಿ ಸೋಮವಾರ ಹಾಕ್ತೀನಿ ಅಂತೇಳಿ.
ಮತ್ತು ಇವತ್ತು ಹಿಂಗೆ ಮಾಡ್ಯಾರ. ಭಾಳ ಅಂದ್ರೆ ಭಾಳ ಏನು ಪದ ಇಲ್ಲ, ಏನು ಬೈಬೇಕು ಏನು ಅನ್ಬೇಕು ಇಂಥ ಕಚಡಗಳಿಗೆ ಅಂತೇಳಿ ಅರ್ಥ ಆಗೋಲ್ದು. ಇಲ್ಲ ನನಗೆ ನಾನೇ ಎಷ್ಟು ನಮ್ಮ ಭಾಷೆ ಒಳಗೆ ಇನ್ನೊಂದು ಏನೋ ಅನ್ಕೋತೀವಿ, ನಮ್ಗೆ ನಾವೇ ಆ ರೀತಿ ಮಾಡ್ಕೋಬೇಕು ಹಂಗೆ ಅನಿಸ್ಬಿಡ್ತೈತೆ. ಅದಕ್ಕೆ ಏನು ಮಾಡಬೇಕು ಗೊತ್ತಾಗೋಲ್ದು. ಹೆಂಗೆ ಹೆಂಗೆ ತೊಗೋಬೇಕಂತಲೇ ಗೊತ್ತಾಗಲ್ಲ ರೀ. ಈಗ ಯಾರಾದರೂ ಹಿಂಗೆ ಬಲ್ಕ್ ಸೀರೆ ಕೇಳ್ತಾರಲ್ಲ, ಹೆದರಿಕೆ ಆಗ್ಬಿಡ್ತೈತಿ. ಹೆದರಿಕೆ ಆಗೋಕ್ಕೂ ನಾವು ಪೇಮೆಂಟ್ ಮಾಡ್ಸ್ಕೊಂಡು ಆಮೇಲೆ ಕಳಿಸ್ತೀನಿ ಬಿಡ್ರಿ ನಾವು ಸೀರೆನ. ಇವು ಬುದ್ಧಿಗೇಡಿಗಳು ಅನ್ಬೇಕು, ಬುದ್ಧಿ ಅಲ್ರಿ, ಸಾಕಷ್ಟು ಬುದ್ಧಿ ಐತೆ ಅಂತಲ್ಲೇ ಈ ಥರ ಮೋಸ ಮಾಡ್ತಾರೆ ಅವರು. ಈ ಥರ ನಂಬಿದ್ದೀವಲ್ಲ ಅವರು ಅದಕ್ಕೆ ಯೋಗ್ಯ, ಅವ್ರ ಹತ್ರ ಯೋಗ್ಯತೆಯೇ ಇಲ್ಲ ಒಂದನೇದು. ನಮ್ಮ ನಂಬಿಕೆಗೆ ಅರ್ಹರಲ್ಲ ಅಂತೇಳಿ ಇವತ್ತು ಮತ್ತೆ ಪ್ರೂವ್ ಆಯ್ತು. ಇಂಥ ಏನು ಮಾಡ್ಬೇಕು, ಮುಂದಿನ ಮುಂದಿಂದು ಪ್ರೊಸೆಸನ್ನು ನಾನು ಈ ಸರಿ ಮಾತ್ರ ಏನು ಮಾಡಿದ್ರು ಬಿಡೋದಿಲ್ಲ ರೀ. ಏನೆಲ್ಲ ಮಾಡಬೇಕು ಅದನ್ನೆಲ್ಲ ಮಾಡ್ತೀನಿ, ವಿಡಿಯೋ ಹಾಕ್ತೀನಿ, ಕಂಪ್ಲೇಂಟು ಮಾಡ್ತೀನಿ, ಎಲ್ಲನೂ ಮಾಡ್ತೀನಿ. ಜಪ್ಪಾಯಿ ಅಂದರೆ ಈ ಸರಿ ಅವರು ಅದು ಹಾಕಿದ ಮೇಲೆ ಒಂದು ಯಾವುದೋ ಹೊಸ ನಂಬರ್ ತೊಗೊಂಡು ಕಾಂಟ್ಯಾಕ್ಟ್ ಮಾಡಿದಾರೆ ಅವರು. ಮೀನ್ಸ್ ನನಗೆ ಹೊಸ ನಂಬರು ಅಂದರೆ ನನಗೆ ಇದುವರೆಗೆ ಕೊಟ್ಟಂಥ ನಾಲ್ಕೈದು ನಂಬರ್ನು ಅಷ್ಟೂ ಅವ್ರ ಕಡೆ ಅವನ್ನ ನನ್ನ ನಂಬರ್ನ ಬ್ಲಾಕ್ ಇಟ್ಟಾರ, ಬೇರೆ ನಂಬರ್ ತೊಗೊಂಡು ಕಾಂಟ್ಯಾಕ್ಟ್ ಮಾಡ್ಯಾರ. ಅದು ಒಂದು ನಾಲ್ಕೈದು ದಿವ್ಸ ಚಾಲು ಐತೆ. ಇವತ್ತು ಹಾಕ್ತೀನಿ ಅಂತ ಹೇಳಿದ್ನಲ್ಲ, ಇವತ್ತಿನಿಂದ ಪೂರ್ತಿ ಬಿಸಿ ಬರತೈತಿ. ಅದಕ್ಕೆ ಏನು ಮಾಡಬೇಕು ಕಮೆಂಟ್ ಮಾಡಿ ಹೇಳ್ರಿ ನೀವು, ನಿಮ್ಮ ಸಲಹೆ ಭಾಳ ಮುಖ್ಯ ಆಕೈತಿ. ಆಮೇಲೆ ನನ್ನ ಸ್ವಂತ ಬುದ್ಧಿಯಿಂದ ಯೋಚನೆ ಮಾಡಿ ನಾನು ಒಂದು ನಿರ್ಧಾರ ಮಾಡೀನಿ, ಅವ್ರಿಗೆ ಏನು ಮಾಡ್ಬೇಕಂತೇಳಿ, ಯಾವ ಥರ ಪಾಠ ಕಲಿಸ್ಬೇಕಂತೇಳಿ. ಬಿಡಲ್ಲ ರೀ, ಮಾಡ್ತೀನಿ. ಈ ಥರ ಆಯ್ತು. ಇವತ್ತು ಭಾಳ ಡಿಸಪಾಯಿಂಟ್ ಆಯ್ತು ನನಗೆ. ಒಂದು ಹೋಪ್ ಐತೆ, ಅವ್ರಿಗೆ ಆರಾಮಿಲ್ಲ, ಸ್ವಲ್ಪ ರೆಸ್ಟ್ ಮಾಡೋಣಂದರೂ ಅಷ್ಟು ಕಷ್ಟ ಐತಿ. ರೆಸ್ಟ್ ಮಾಡ್ಬೇಕಂದ್ರೂ ದುಡಿಮೆ ಹೋಗುತ್ತಲ್ಲ, ಒಂದು ದಿನ ಬಂದ್ ಮಾಡಿದ್ರೆ ಎಷ್ಟೊಂದು ಐತಿ, ಎಲ್ಲ ಕಮಿಟ್ಮೆಂಟ್ ಅದಾವಲ್ಲ ರೀ, ಸಾಲ ಲೋನು ಅವೆಲ್ಲ ಎಲ್ಲ ಮೈ ಮೇಲೆ ಬಂದ್ಬಿಡ್ತೈತಿ. ಇಷ್ಟು ಆರಾಮಿಲ್ಲ ಅಂದ್ರೆ ಬಂದ್ ಮಾಡಿ ಇರೋಣ ಅಂದ್ರೆ ಅಂಥದ್ರಾಗ ಇಂಥ ನೀಚರು ಒಂದು ಏನೋ ಮಾಡ್ಬೇಕಂದ್ರೆ ಈ ರೀತಿ ಎಲ್ಲ ಬಂದು ಮೋಸ ಮಾಡ್ತಾರೆ. ಏನು ಮಾಡಬೇಕು ಗೊತ್ತಿಲ್ಲ. ಆದರೆ ಅಷ್ಟೇ ರೀ, ಪದೇ ಪದೇ ಹೇಳ್ದಂಗೆ ಆಗುತ್ತಾ ನನಗಂತೂ ಒಳ್ಳೆ ಸೆಕೆ ಐತಿ, ಕೊಡಿಲ್ಲ ನೋಡಿ ಹಂಗೆ ಮಕ್ಕೊಂಡ ನಾ ಎಷ್ಟು ಬಿಟ್ಟು ಇಷ್ಟು ಮಾತಾಡತ್ಲೆ ಈ ಥರ ಆಗೈತೆ ಸ್ನೇಹಿತರೆ. ಇವತ್ತು ಅದು ಮತ್ತೆ ನಂಗೆ ಏನಂತ ಹೇಳ್ಬೋದು, ಮತ್ತೆ ಮೂರು ಮೂರ್ಖಳಾದೆ ನಾನು ನಂಬಿ ಅವ್ರನ್ನ. ಅವತ್ತು ನಾನು ಇಲ್ಲ ನೀವು ದುಡ್ಡು ಹಾಕ್ರಿ ಅವಾಗ ತೆಗಿತು ನಾ ವಿಡಿಯೋ ಅಂತ ಆ ಥರ ಮಾಡಿದ್ರೆ ಅದು ಏನಿರ್ತೈತೆ ಅಲ್ಲ, ಅದಕ್ಕೆ ಕೊನೆಗೆ ಅಳು ವಾಯ್ಸ್ ಪೂರ್ತಿ ಚೇಂಜ್ ಆಯ್ತು ಅವ್ನ ಧ್ವನಿ, ಅಳೋ ಮಟ್ಟಿಗೆ ಬಂದೈತೆ ಅವ್ನ ಧ್ವನಿ, ತೆಗಿದೇ ಇದ್ರಕ್ಕ ಹಂಗೆ ಹಿಂಗೆ ಅಂತೇಳಿ. ಹಾಗಾಗಿ ನಾನು ತೆಗೆದ ಇರಲಿ ಇದೊಂದು ಸರಿ ಅಂತೇಳಿ ನಂಬಿದೆ. ಮತ್ತು ಇದೇ ರೀತಿ ಮೋಸ ಮಾಡಿದ್ರು. ಇಷ್ಟ ಆಗೈತೆ ಸ್ನೇಹಿತರೆ, ನೋಡೋಣ ಮುಂದೆ ಏನೇನು ಆಕೈತೆ ಅಂತೇಳಿ. ಅದೇ ಈ ಸರಿ ಮಾತ್ರ ಏನಂದರೂ ಬಿಡೋದಿಲ್ಲ, ನಾನು ನಾ ಏನು ಮಾಡ್ಬೇಕು ಅಂದ್ಕೊಂಡಿನಿ ಅದನ್ನು ಮಾಡ್ತೀನಿ. ಇವತ್ತಿನ ಈ ಲಾಗು ನಿಮಗೆಲ್ಲ ಇಷ್ಟ ಆಗೈತೆ ಅನ್ಕೋತೀನಿ ಸ್ನೇಹಿತರೆ. ಸ್ವೀಟ್ ಆ್ಯಂಡ್ ಶಾರ್ಟಾಗಿ ಆಗೈತೆ ಅನ್ಸುತ್ತೆ ಇವತ್ತು ವಿಡಿಯೋ. ಇಲ್ಲಿಗೆ ಈ ಲಾಗ್ನ ಮುಗಿಸ್ತೀನಿ. Tata bye, take care. Thanks for watching. ನಮಸ್ಕಾರ.